ಆ ಹುಡುಗನಿಗೆ ಏಳೆಂಟು ವರ್ಷ ವಯಸ್ಸಷ್ಟೇ. ಮುಂದೆ ದೊಡ್ಡೋನಾದ್ಮೇಲೆ ನೀನು ಏನಾಗ್ತೀಯಾ ಅಂತ ಕೇಳಿದಾಗ್ಲೆಲ್ಲ ನಾನು ಸಿನಿಮಾ ಹೀರೋ ಆಗ್ತೀನಿ ಅಂತ ಹೇಳ್ತಿದ್ದ. ಹೀಗೆ ಹೀರೋ ಆಗೋ ಹುಚ್ಚಲ್ಲಿ ಓದೋದನ್ನೇ ಬಿಟ್ಬಿಟ್ಟ. ಕೊನೆಗೆ ಪರೀಕ್ಷೆಯಲ್ಲಿ ಫೇಲ್ ಆಗ್ತಾನೆ. ಹೀಗೆ ಪರೀಕ್ಷೆಯಲ್ಲಿ ಫೇಲ್ ಆದ ಹುಡುಗ ನಾನು ಇಂಡಿಯನ್ ಆರ್ಮಿಗೆ ಸೇರ್ತೀನಿ ಅಂತ ಹೇಳ್ತಾನೆ. ಕೊನೆಗೆ ಅದು ಆಗದೆ ಇದ್ದಾಗ ಹೋಟೆಲಲ್ಲಿ ಕೆಲಸ ಮಾಡ್ತಾನೆ, ಟ್ರಾವೆಲ್ ಏಜೆಂಟ್ ಆಗ್ತಾನೆ, ಜ್ಯುವೆಲರಿ ಶಾಪಲ್ಲಿ ಹೆಲ್ಪರ್ ಆಗ್ತಾನೆ, ಕ್ಯಾಮ್ರಾ ಅಸಿಸ್ಟೆಂಟ್ ಆಗ್ತಾನೆ. ಹೀಗೆ ಸಿಕ್ಕ ಸಿಕ್ಕ ಕೆಲಸವನ್ನೆಲ್ಲ ಮಾಡ್ತಾನೆ. ಇಷ್ಟಾದರೂ ಛಲ ಬಿಡೋದಿಲ್ಲ. ಮುಂದೊಂದು ದಿನ ಅದೇ ಹುಡುಗ ಸೂಪರ್ ಸ್ಟಾರ್ ಆಗ್ತಾನೆ. ಆ ಸೂಪರ್ ಸ್ಟಾರ್ ಬೇರೆ ಯಾರೂ ಅಲ್ಲ, one and only Akshay Kumar.
I used to teach martial art. मैं मार्शल आर्ट लोगों को सिखाता था।
ಯಾವ ಸಾಧನೆಯೂ ಕನಸು ಕಾಣೋದ್ರಿಂದ ಆಗೋದಿಲ್ಲ. ಕಂಡ ಕನಸನ್ನ ಹೇಗೆ ಬೆನ್ನು ಹತ್ತುತ್ತೀವಿ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ. ಇವತ್ತು ಥಿಯೇಟರ್ ಮೇಲೆ ಅಕ್ಷಯ್ ಕುಮಾರ್ ಎಂಟ್ರಿ ಕೊಟ್ರೆ ಸ್ಕ್ರೀನ್ ಕಿತ್ತೋಗೋ ಹಾಗೆ ಶಿಳ್ಳೆ ಹೊಡಿತಾರೆ, ಚಪ್ಪಾಳೆ ತಡ್ತಾರೆ. ಆಕ್ಷನ್ ಸೀನ್ಗಳು ಬಂದಾಗ ಯಾವೊಬ್ಬ ಫ್ಯಾನ್ ಕೂಡ ಸೀಟಲ್ಲಿ ಕೂರೋದಿಲ್ಲ. ಯಾಕಂದ್ರೆ ಅಕ್ಷಯ್ ಕುಮಾರ್ ಅಷ್ಟೊಂದು ಎತ್ತರಕ್ಕೆ ಬೆಳೆದು ನಿಂತಿರೋ ನಟ. ಆದ್ರೆ ಮೂವತ್ತು ವರ್ಷಗಳ ಹಿಂದಿನ ಕಥೆನೇ ಬೇರೆ. ಸ್ವತಃ ಅಕ್ಷಯ್ ಕುಮಾರ್ ತಮ್ಮದೇ ಚಿತ್ರ ನೋಡೋಕೆ ಬಂದಿದ್ರು ಅವರನ್ನ ಯಾರೂ ಕೇರ್ ಮಾಡ್ತಾ ಇರ್ಲಿಲ್ಲ, ಕಂಡು ಹಿಡಿತಾ ಇರ್ಲಿಲ್ಲ. ಉದರ ನಿಮಿತ್ತಂ ಬಹುಕೃತ ವೇಷಂ ಅಂತಾರಲ್ಲ, ಈ ಮಾತು ಅಕ್ಷಯ್ ಕುಮಾರ್ ಅವರ ಬದುಕಿಗೆ ಒಪ್ಪುವಂಥದ್ದು. ಯಾಕಂದ್ರೆ ಅಕ್ಷಯ್ ಮಾಡದ ಕೆಲಸಗಳೇ ಇಲ್ಲ. ಮಾರ್ಷಲ್ ಆರ್ಟ್ಸ್ ಮಾಸ್ಟರ್ ಆಗಿದ್ರು ಕೂಡ ಟ್ರಾವೆಲ್ ಏಜೆಂಟ್ ಆಗಿದ್ರು, ಜ್ಯುವೆಲರಿ ಶಾಪಲ್ಲಿ ಹೆಲ್ಪರ್ ಆಗಿ ಕಾರ್ಯನಿರ್ವಹಿಸಿದ್ರು, ಜೊತೆಗೆ ಹೋಟೆಲ್ನಲ್ಲಿ ಮಾಣಿ, ಅಡುಗೆ ಭಟ್ಟ, ಹೀಗೆ ಈ ಎಲ್ಲ ಕೆಲಸಗಳನ್ನ ಅಕ್ಷಯ್ ನಿರ್ವಹಿಸಿದ್ರು. ಕ್ಯಾಮ್ರಾಮ್ಯಾನ್ ಒಬ್ಬರ ಅಸಿಸ್ಟೆಂಟ್ ಕೂಡ ಆಗಿದ್ರು. ಪಾಲಿಗೆ ಬಂದದ್ನೆಲ್ಲ ಅಕ್ಷಯ್ ಮನಸಾರೆ ಮಾಡಿದ್ರು. ಆದ್ರೆ ಇದೆಲ್ಲ ಆ ದಿನದ ಕೆಲಸ ಆಗಿತ್ತಷ್ಟೇ. ಅವರ ಅಂತಿಮ ಗುರಿ ಮಾತ್ರ ನಟ ಆಗ್ಬೇಕು ಅನ್ನೋದೇ ಆಗಿತ್ತು. ಅಕ್ಷಯ್ ಕುಮಾರ್ ಅನ್ನೋ ಈ ಜೆಂಟಲ್ ಮ್ಯಾನ್ ಬಾಲಿವುಡ್ನಲ್ಲಿ ಹುಟ್ಟೋಕ್ಕೂ ಮುನ್ನ ಅವರ ಹೆಸರು ರಾಜೀವ್ ಹರಿಯೋಂ ಭಾಟಿಯಾ. ಅಮೃತಸರದಲ್ಲಿ ಹುಟ್ಟಿದ ಅಕ್ಷಯ್ ಬಾಲ್ಯದಿಂದಲೇ ದೇಶಭಕ್ತ. ತಂದೆ ಹರಿಯೋಂ ಭಾಟಿಯಾ ಭಾರತೀಯ ಸೇನೆಯಲ್ಲಿದ್ರು. ಮಗ ಕೂಡ ಇಂಡಿಯನ್ ಆರ್ಮಿ ಸೇರ್ಬೇಕು, ದೇಶ ಸೇವೆ ಮಾಡಬೇಕು ಅನ್ನೋದು ಅವರ ಕನಸು. ಆದ್ರೆ ಅದು ಆಗ್ಲಿಲ್ಲ. ಯಾಕಂದ್ರೆ ಅಕ್ಷಯ್ ಕುಮಾರ್ ಓದುವಾಗ್ಲೇ ಮಾರ್ಷಲ್ ಆರ್ಟ್ಸ್ ಕಲಿಬೇಕು ಅಂತ ಬ್ಯಾಂಕಾಕ್ಗೆ ಹೊರಟು ನಿಂತಿದ್ದ. ಅಪ್ಪ ಬೇಡ ಅಂದ್ರು ಅಕ್ಷಯ್ ಬ್ಯಾಂಕಾಕ್ ತಲುಪಿಬಿಟ್ಟಿದ್ದ.
ಬ್ಯಾಂಕಾಕ್ ತಲುಪಿದ ಅಕ್ಷಯ್ ತಮ್ಮ ಅಂಕಲ್ ಒಬ್ಬರ ಜೊತೆಗಿರ್ತಾರೆ. ಅಲ್ಲಿನ ಮೆಟ್ರೋ ಗೆಸ್ಟ್ ಹೌಸ್ನಲ್ಲಿ ಕೆಲಸನೂ ಸಿಗುತ್ತೆ. ಒಂದೂವರೆ ಸಾವಿರ ರೂಪಾಯಿ ಸಂಬಳ. ಆದ್ರೆ ಯಾಕೋ ಆ ಉದ್ಯೋಗ ಖುಷಿ ಕೊಡ್ಲಿಲ್ಲ. ಅದನ್ನ ಬಿಟ್ಟು ಹೋಟೆಲ್ ಒಂದರಲ್ಲಿ ಶೆಫ್ ಆಗ್ತಾರೆ. ಶೆಫ್ ಅಂದ್ರೆ ಅಡ್ಗೆ ಭಟ್ಟ. ಅದೇ ಹೋಟೆಲ್ನಲ್ಲಿ ಮಾಣಿ ಕೆಲಸವನ್ನು ಮಾಡಬೇಕಾಗುತ್ತೆ. ಬೆಳಗ್ಗಿಂದ ಸಂಜೆವರೆಗೂ ಕೆಲಸ, ಸಂಜೆ ಬಳಿಕ ಮಾರ್ಷಲ್ ಆರ್ಟ್ಸ್ ತರಬೇತಿ. ಅಕ್ಷಯ್ ಕುಮಾರ್ ಎಂತ ಶ್ರದ್ಧೆಯಿಂದ ಮಾರ್ಷಲ್ ಆರ್ಟ್ಸ್ ಕಲಿತಾರೆ ಅಂದ್ರೆ ಹಗಲು ರಾತ್ರಿ ಅನ್ನದೇ ತರಬೇತಿ ಪಡ್ಕೊಳ್ತಾರೆ. ಮಾರ್ಷಲ್ ಆರ್ಟ್ಸ್ ಹಾಗೂ ಥೈಲ್ಯಾಂಡ್ನ ಮೂವತ್ತಾಯಿಗಳನ್ನ ಅಭ್ಯಾಸ ಮಾಡ್ತಾರೆ. ಮಾರ್ಷಲ್ ಆರ್ಟ್ಸ್ ಕಲಿತ ಬಳಿಕ ಅಕ್ಷಯ್ ನೇರವಾಗಿ ಬಂದಿದ್ದು ಭಾರತಕ್ಕೆ. ಇಲ್ಲಿಗೆ ಬಂದು ಏನ್ ಮಾಡೋದು, ಸಿನಿಮಾದಲ್ಲಿ ಕರೆದು ಚಾನ್ಸ್ ಕೊಡಬೇಕು ಅಂದ್ರೆ ಅಕ್ಷಯ್ ಕುಟುಂಬದ ಯಾರೊಬ್ರು ನಟರೂ ಅಲ್ಲ, ನಿರ್ದೇಶಕ ನಿರ್ಮಾಪಕರೂ ಅಲ್ಲ. ಹೀಗಾಗಿ ಕೋಲ್ಕತ್ತಾಗೆ ತೆರಳಿ ಕಚೇರಿಯೊಂದರಲ್ಲಿ ಪ್ಯೂನ್ ಆಗಿ ಸೇರ್ಕೊಳ್ತಾರೆ. ಜೊತೆಗೆ ಟ್ರಾವೆಲ್ ಏಜೆನ್ಸಿಯೊಂದರ ಏಜೆಂಟ್ ಆಗಿ ಕೂಡ ಒಂದೂವರೆ ವರ್ಷ ಕೆಲಸ ಮಾಡ್ತಾರೆ. ಅಲ್ಲಿಂದ ಢಾಕಾಗೆ ತೆರಳಿ ಆರು ತಿಂಗಳು ಸೇಲ್ಸ್ ಮ್ಯಾನ್ ಆಗ್ತಾರೆ. ಅದ್ಯಾವುದು ಸರಿ ಹೋಗಲ್ಲ. ಗುರಿ ಮುಟ್ಬೇಕು ಅಂದ್ರೆ ಮುಂಬೈಗೆ ಬರಲೇಬೇಕಿತ್ತು. ಕೊನೆಗೆ ಮುಂಬೈಗೆ ಬಂದ ಅಕ್ಷಯ್ ಮಾರ್ಷಲ್ ಆರ್ಟ್ಸ್ ಮತ್ತು ಮೂವತ್ತಾಯಿ ಕಲಿಯೋಕೆ ಇಂಟ್ರೆಸ್ಟ್ ಇರೋ ಹುಡುಗರನ್ನ ಕಲೆ ಹಾಕಿ ಟ್ರೈನ್ ಮಾಡೋಕೆ ಶುರು ಮಾಡಿ ಮಾರ್ಷಲ್ ಆರ್ಟ್ಸ್ ಗುರು ಎನ್ಸ್ಕೊಳ್ತಾರೆ. ಬ್ಯಾಂಕಾಕ್ನಲ್ಲಿ ಮಾರ್ಷಲ್ ಆರ್ಟ್ಸ್ ಕಲಿತಂತಹ ಅಕ್ಷಯ್ ಕುಮಾರ್ ಅವರು ಮುಂಬೈಗೆ ಬಂದು ಅಲ್ಲಿ ಹುಡುಗರಿಗೆ ಟ್ರೈನಿಂಗ್ ಕೊಡೋಕೆ ಶುರು ಮಾಡ್ತಾರೆ. ಮಾಸ್ಟರ್ ಆಗಿದ್ರು ಕೂಡ ನಟ ಆಗ್ಬೇಕು ಅನ್ನೋ ಅಚಲವಾದ ಗುರಿ ಅವ್ರ ಮನ್ಸಲ್ಲಿ ಇದ್ದೇ ಇತ್ತು. ಹೀಗಿರುವಾಗಲೇ ಮಾರ್ಷಲ್ ಆರ್ಟ್ಸ್ ತರಬೇತಿ ಪಡಿತಾ ಇದ್ದ ಹುಡುಗನೊಬ್ಬನ ತಂದೆ ಅಕ್ಷಯ್ ಕುಮಾರ್ ಅವರನ್ನ ಗಮನಿಸ್ತಾರೆ. ಅವರ ಸ್ಟೈಲು, ಅವರ ಲುಕ್ಕು, ಅವರ ಮ್ಯಾನರಿಸಮ್ ಕಂಡು ಬೆರಗಾಗ್ತಾರೆ. ಇದೇ ನೋಡಿ ಅಕ್ಷಯ್ ಕುಮಾರ್ ಅವರ ಬದುಕಿನ ಮಹಾ ಟರ್ನಿಂಗ್ ಪಾಯಿಂಟ್.
ರಾಜೀವ್ ಭಾಟಿಯಾ ಅನ್ನೋ ಹುಡುಗ ಅಕ್ಷಯ್ ಕುಮಾರ್ ಆಗುವ ಸಮಯ ಬಂದಾಗಿತ್ತು. ಚಿಕ್ಕ ವಯಸ್ಸಿನಲ್ಲಿ ನಾನೊಬ್ಬ ಹೀರೋ ಆಗ್ತೀನಿ ಅಂತ ಹೇಳ್ತಿದ್ದ ಹುಡುಗ ನಿಜವಾಗಿ ಹೀರೋ ಆಗುವ ಸಮಯ ಎದುರಾಗಿತ್ತು. ನಿಜ ಹೇಳಬೇಕು ಅಂದ್ರೆ Akshay Kumar martial arts training ಕೊಡ್ತಿದ್ದಾಗ ಜೀವನ ಹೇಗೋ ನಡೀತಾ ಇತ್ತು. ಆರಕ್ಕೆ ಏರ್ಲಿಲ್ಲ, ಮೂರಕ್ಕೆ ಇಳಿಲಿಲ್ಲ. ಹೀಗಿರುವಾಗಲೇ ವ್ಯಕ್ತಿಯೊಬ್ಬರು ಅಕ್ಷಯ್ ಕುಮಾರ್ ಅವರ ಟ್ಯಾಲೆಂಟನ್ನು ಗುರುತಿಸಿ ಮಾಡೆಲಿಂಗ್ ಲೋಕಕ್ಕೆ ಅವರನ್ನ ಪರಿಚಯ ಮಾಡ್ತಾರೆ. ಮಾಡೆಲಿಂಗ್ ಮೂಲಕ ಅಕ್ಷಯ್ ಕುಮಾರ್ ಅವರು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡ್ತಾರೆ. ಆದ್ರೆ ಅವರ ಈ ಹಾದಿ ಸುಲಭದ್ದಾಗಿರ್ಲಿಲ್ಲ. ಫ್ರಾಂಕ್ಲಿ ಹೇಳೋದಾದ್ರೆ ಅವತ್ತಿಗೆ ಸ್ವತಃ ಅಕ್ಷಯ್ಗೆ ತಮ್ಮ ಭವಿಷ್ಯದ ಬಗ್ಗೆ ಭಯ ಕಾಡ್ತಾ ಇತ್ತು. ನಾನು ಸಿನಿಮಾ ನಟ ಆಗೋಕ್ಕಾಗುತ್ತೋ ಇಲ್ವೋ ಅನ್ನೋ ಅನುಮಾನ ಇತ್ತು. ಅಂತಹ ಸಮಯದಲ್ಲಿ ಅಕ್ಷಯ್ ಅವರ ಗುಡ್ ಲುಕ್, ಅವರು ಕಲ್ತಿದ್ದ ವಿದ್ಯೆ, ಅವರ ವಿಭಿನ್ನವಾದ ಮ್ಯಾನರಿಸಮ್ ಅವರಿಗೆ ಜಾಹೀರಾತುಗಳಲ್ಲಿ ಅವಕಾಶ ಸಿಗುವಂತೆ ಮಾಡುತ್ತೆ. ಅಕ್ಷಯ್ ಟಾಪ್ ಫರ್ನಿಚರ್ ಜಾಹೀರಾತು ಒಂದರಲ್ಲಿ ಕಾಣಿಸ್ಕೊಳ್ತಾರೆ. ಆ ದಿನ ಅಕ್ಷಯ್ಗೆ ಒಳೊಳಗೆ ಖುಷಿ, ಯಾಕಂದ್ರೆ ಆ ಜಾಹೀರಾತಿನಿಂದ ಬಂದ ಮೊದಲ ಸಂಭಾವನೆ ಐದು ಸಾವಿರ ರೂಪಾಯಿ. ಕೇವಲ ಒಂದೇ ದಿನದಲ್ಲಿ ಚಿತ್ರೀಕರಣ ಮುಗ್ದಿತ್ತು. ಅವತ್ತು ಹೊಸತನ್ನೇನೋ ಪಡೆದೆ ಎನ್ನುವ ಕಾನ್ಫಿಡೆನ್ಸ್ ಅವರಿಗಿತ್ತು. ಒಂದು ದಿನದ ಮಾಡೆಲಿಂಗ್ಗೆ ಐದು ಸಾವಿರ ರೂಪಾಯಿ. ಅವತ್ತು ಅಕ್ಷಯ್ ಅವರಿಗೆ ತಲೆ ತಿರುಗಿ ಹೋಗ್ಬಿಡತ್ತೆ. ಇದು ತಿಂಗಳಿಡೀ ನಾವು ಕೆಲಸ ಮಾಡಿ ಐದು ಸಾವಿರ ರೂಪಾಯಿ ಸಂಪಾದನೆ ಮಾಡೋಕ್ಕಿಂತ ಬೆಸ್ಟ್ ಅನ್ಸತ್ತೆ. ಒಂದೇ ದಿನದಲ್ಲಿ ಐದು ಸಾವಿರ ರೂಪಾಯಿ ಸಿಗುತ್ತೆ, ಹಣದ ಜೊತೆಗೆ ಐಡೆಂಟಿಟಿನೂ ಸಿಗುತ್ತೆ, ಸರಿ ಅಂತ ಹೇಳಿ ಮಾಡೆಲಿಂಗ್ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಳ್ತಾರೆ ಅಕ್ಷಯ್ ಕುಮಾರ್ ಅವರು. ಅಕ್ಷಯ್ ಕುಮಾರ್ ಮಾಡೆಲಿಂಗ್ ಲೋಕವನ್ನ ನೋಡಿ ಬೆರಗಾಗಿದ್ರು. ತಮ್ಮ ಜಾಹೀರಾತು ನೋಡಿ ಯಾರಾದ್ರೂ ಹುಡುಕಿ ಬರ್ತಾರೆ ಅನ್ನೋ ಸಣ್ಣ ನಿರೀಕ್ಷೆಯೂ ಇತ್ತು. ಆದ್ರೆ ಅಲ್ಲಾಗಿದ್ದೇ ಬೇರೆ. ಅಕ್ಷಯ್ಗೆ ಯಾರಿಂದಲೂ ಆಫರ್ ಬರ್ಲಿಲ್ಲ. ಹಾಗಂತ ಸುಮ್ಮನೆ ಕೂರೋಕಾಗತ್ತಾ? No chance. Akshay modelling ಮಾಡೋಕೆ ಏನ್ ಬೇಕೋ ಅದನ್ನೆಲ್ಲ ತಿಳ್ಕೊಂಡ್ರು. ಒಬ್ಬ ಪ್ರೊಫೆಷನಲ್ ಫೋಟೋಗ್ರಾಫರ್ ಬಳಿ ಹೋಗಿ ಸ್ಟೈಲಿಶ್ ಆದ ಫೋಟೋಗಳನ್ನ ತೆಗೆಸ್ಕೊಂಡ್ರು. ದೊಡ್ಡ ಬಂಗಲೆಯೊಂದರ ಮುಂದೆ ಆ ಫೋಟೋಗಳನ್ನ ಕ್ಲಿಕ್ಕಿಸ್ತಾ ಇದ್ರು. ಆದ್ರೆ ಅಲ್ಲಿದ್ದ ವಾಚ್ಮ್ಯಾನ್ ಅಕ್ಷಯ್ ಬಗ್ಗೆ ಕೇವಲವಾಗಿ ಮಾತಾಡ್ತಾನೆ. ವಾಚ್ಮ್ಯಾನ್ ಮಾತುಗಳನ್ನ ಚಾಲೆಂಜ್ ಆಗಿ ಸ್ವೀಕರಿಸಿದ ಅಕ್ಷಯ್ ಮುಂದೊಂದು ದಿನ ಇದೇ ಬಂಗಲೆಯನ್ನ ಖರೀದಿ ಮಾಡ್ತೀನಿ ಅಂತ ಡಿಸೈಡ್ ಮಾಡಿದ್ರು. ಅಂದುಕೊಂಡಂತೆ ಮುಂದೊಂದು ದಿನ ಆ ಬಂಗಲೆಯನ್ನ ಪರ್ಚೇಸ್ ಕೂಡ ಮಾಡ್ತಾರೆ. ನಿಜ ಹೇಳಬೇಕು ಅಂದ್ರೆ ಅಕ್ಷಯ್ ಕುಮಾರ್ ಅತಿಯಾದ ವಿಶ್ವಾಸಿ. ತಮ್ಮ ಫೋಟೋಗಳನ್ನ ಟಾಪ್ ಜಾಹೀರಾತು ಕಂಪನಿಗಳಿಗೆ ಕೊಟ್ರು. ಅಷ್ಟೇ ಅಲ್ಲದೆ ನಿರ್ಮಾಪಕ ನಿರ್ದೇಶಕರ ಕಚೇರಿಗೂ ತಲುಪಿಸಿದ್ರು. ಆದ್ರೆ ಯಾರಿಂದನೂ ಕರೆ ಬರಲಿಲ್ಲ. ಇತ್ತ ಫೋಟೋ ತೆಗೆದ ಫೋಟೋಗ್ರಾಫರ್ ಹಣ ಕೊಡು ಅಂತ ಬೆನ್ ಬೀಳ್ತಾನೆ. ಆಗ ಹಣವಿಲ್ದಂತಹ ಅಕ್ಷಯ್ ಕುಮಾರ್ ಅವರು ಫೋಟೋಗ್ರಾಫರ್ ಬಳಿ ಅಸಿಸ್ಟೆಂಟ್ ಆಗಿ ಹದಿನೆಂಟು ತಿಂಗಳ ಕಾಲ ದುಡಿತಾರೆ. ಅಕ್ಷಯ್ ಕುಮಾರ್ ಅನೇಕ ಸಿನಿಮಾಗಳ ಆಡಿಷನ್ಗೆ ತೆರಳಿದ್ರು. ಪ್ರತಿ ಬಾರಿಯೂ ರಿಜೆಕ್ಟ್ ಆಗ್ತಾರೆ.
ಒಂದೆರಡು ಕಡೆ ಇಂಟರ್ವ್ಯೂ ಅಟೆಂಡ್ ಮಾಡಿದ್ರು, ಅಲ್ಲೂ ಸಕ್ಸಸ್ ಸಿಗೋಲ್ಲ. ಹೀಗಿರುವಾಗಲೇ ಬೆಂಗಳೂರಿನಲ್ಲಿದ್ದ ಆ್ಯಡ್ ಕಂಪನಿಯೊಂದು ಅಕ್ಷಯ್ ಅವರನ್ನ ಬೆಂಗಳೂರಿಗೆ ಬರುವಂತೆ ಹೇಳುತ್ತೆ. ಅಕ್ಷಯ್ ಖುಷಿ ಖುಷಿಯಾಗೇ ರೆಡಿಯಾಗಿದ್ರು. ಇನ್ನೇನು ಬೆಂಗಳೂರು ಫ್ಲೈಟ್ ಹತ್ತಬೇಕು. ಅಷ್ಟರಲ್ಲೇ ಸಣ್ಣ ತಪ್ಪಿನಿಂದ ಫ್ಲೈಟ್ ಮಿಸ್ ಆಗತ್ತೆ. ಆ ದಿನ ಅಕ್ಷಯ್ ಕುಮಾರ್ ಒಬ್ಬರೇ ಕುಳಿತು ಬಿಕ್ಕಳಿಸಿ ಬಿಕ್ಕಳಿಸಿ ಅಳ್ತಾರೆ. ಅವಕಾಶ ಸಿಗಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನೋದೇ ಅವ್ರಿಗೆ ತೋಚೋಲ್ಲ. ಅದೇನೋ ಕಾಕತಾಳೀಯವೋ ಏನೋ ಗೊತ್ತಿಲ್ಲ, ಅವರು ಕಣ್ಣೀರು ಹಾಕಿದ ದಿನವೇ ಅವರಿಗೊಂದು ಅವಕಾಶ ಒದಗಿ ಬಂದಿತ್ತು. ಬಾಲಿವುಡ್ನ ಬಿಗ್ ಪ್ರೊಡ್ಯೂಸರ್ ಪ್ರಮೋದ್ ಚಕ್ರವರ್ತಿ ತಮ್ಮ ದೀದಿರ್ ಚಿತ್ರಕ್ಕೆ ಅಕ್ಷಯ್ ಅವರನ್ನ ಬುಕ್ ಮಾಡ್ಕೊಳ್ತಾರೆ. ಅದಕ್ಕೂ ಮೊದಲೇ ಅಕ್ಷಯ್ ಮಹೇಶ್ ಭಟ್ ನಿರ್ದೇಶನದ ಆಜ್ ಚಿತ್ರದಲ್ಲಿ ಮಾರ್ಷಲ್ ಆರ್ಟ್ಸ್ ಮಾಸ್ಟರ್ ಆಗಿ ಚಿಕ್ಕ ಪಾತ್ರವನ್ನ ಮಾಡಿದ್ರು. ಆ ಚಿತ್ರದಲ್ಲೇ ರಾಜೀವ್ ಹರಿ ಓಂ ಭಾಟಿಯಾ ಅವರ ಹೆಸರು ಅಕ್ಷಯ್ ಕುಮಾರ್ ಅಂತ ಬದಲಾಗಿದ್ದು. ಅಂದುಕೊಂಡಂತೆ ಅಕ್ಷಯ್ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾರೆ. ಆದ್ರೆ ಆರಂಭದಲ್ಲೇ ಸಾಲು ಸಾಲು ಸೋಲುಗಳ ದರ್ಶನ. ಅಕ್ಷಯ್ ಕುಮಾರ್ ಸೈಕಲ್ ಹೊಡೆಯೋದು ತಪ್ಪೋದೇ ಇಲ್ಲ. ಪದೇ ಪದೇ ಸೋಲು, ನಿನ್ನ ನಸೀಬೇ ಸರಿ ಇಲ್ಲ ಅಂತ ಹೇಳ್ತಾರೆ ನಿರ್ದೇಶಕರು. ಆದ್ರೆ ಇದ್ಯಾವ ಮಾತಿಗೂ ಅಕ್ಷಯ್ ಕುಮಾರ್ ತಲೆ ಕೆಡ್ಸ್ಕೊಳ್ಳೋದೇ ಇಲ್ಲ. ಯಾಕಂದ್ರೆ ಅಕ್ಷಯ್ ಅವರು ಬ್ಯಾಂಕಾಕ್ನಲ್ಲಿರುವಾಗ ಅವರ ರೂಮಿನ ಗೋಡೆ ಮೇಲೆ ಶ್ರೀದೇವಿ, ಜಾಕಿ ಜಾನ್ ಹಾಗೂ ಸಿಲ್ವೆಸ್ಟರ್ ಸ್ಟೋಲ್ನರ್ ಅವರ ಫೋಟೋಗಳನ್ನ ಹಾಕೊಂಡಿದ್ರು. ನಾನು ಇವ್ರ ಥರ ಆಗಬೇಕು, ಒಮ್ಮೆ ಆದರೂ ಜೀವನದಲ್ಲಿ ಇವ್ರನ್ನ ಭೇಟಿ ಆಗಬೇಕು ಅನ್ನೋದು ಅವರ ಕನಸಾಗಿತ್ತು. ಸಿನಿಮಾ ರಂಗಕ್ಕೆ ಬಂದ ಮೇಲೆ ಆ ಕನಸು ನನಸಾಗುವಂತಹ ಸಮಯ ಹತ್ರ ಬಂದಿತ್ತು. ಅಕ್ಷಯ್ ಕುಮಾರ್ ಚಿತ್ರರಂಗಕ್ಕೆ ಬರೋದಕ್ಕಿಂತ ಮುಂಚೆ ಒಂದು ರೀತಿಯ ಸ್ಟ್ರಗಲ್ ಆದ್ರೆ ಇಂಡಸ್ಟ್ರಿಗೆ ಬಂದ ಮೇಲೆ ಇನ್ನೊಂದು ರೀತಿಯ ಹೋರಾಟ. ಯಾಕಂದ್ರೆ ಅಕ್ಷಯ್ ಕುಮಾರ್ ಅವರು ಬಾಲ್ಯದಿಂದಲೂ ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಂತಹ ಹುಡುಗ. ಆದ್ರೆ ಆರಂಭದಲ್ಲಿ ಸಿನಿಮಾದಲ್ಲಿ ಮಾಡಿದಂತಹ ಪಾತ್ರಗಳ ಮೂಲಕ ಅಕ್ಷಯ್ ಕುಮಾರ್ ಅವರನ್ನ ಪ್ರೇಕ್ಷಕರು ಅಷ್ಟಾಗಿ ಗುರುತಿಸೋದಿಲ್ಲ. ಒಂದು ಐಡೆಂಟಿಟಿಯನ್ನ ಪಡ್ಕೊಳ್ಬೇಕು ಅಂತ ಅಕ್ಷಯ್ ಕುಮಾರ್ ಅವರು ಎಂತ ರಿಸ್ಕ್ ತೆಗೆದುಕೊಳ್ಳೋಕಾದ್ರೂ ರೆಡಿ ಆಗ್ತಾರೆ. ಸವಾಲಿಗೆ ಪ್ರತಿ ಸವಾಲು ಹಾಕ್ತಾರೆ. ಅವರ ಹುಚ್ಚು ಸಾಹಸಗಳಿಂದ ಚಿತ್ರೀಕರಣದ ವೇಳೆ ಬೆನ್ನು ಮೂಳೆ ಮುರಿದು ಹೋಗುತ್ತೆ. ಮೈಕೈ ಮುರ್ಕೊಂಡ್ರು ಅಕ್ಷಯ್ ಕುಮಾರ್ ಚಿತ್ರರಂಗ ಬಿಡುವಂತಹ ಯೋಚನೆನೇ ಮಾಡೋದಿಲ್ಲ. ಯಾಕಂದ್ರೆ ಇದು ಅವರ ಅಂತಿಮ ನಿಲ್ದಾಣವಾಗಿತ್ತು. ಬಹುಶಃ khiladi ಚಿತ್ರ ಸಿಗದೆ ಹೋಗಿದ್ರೆ ಅಕ್ಕಿ ಜೀವನದ ಮುಂದೆ ಮಂಡಿ ಊರ್ ಕೂರ್ಬೇಕಾಗಿತ್ತು.
ಮೊದಲೆರಡು ಚಿತ್ರಗಳಲ್ಲಿ ಅಕ್ಷಯ್ ಅಂದ್ರೆ ಯಾರು ಅನ್ನೋದೇ ಜನಕ್ಕೆ ಗೊತ್ತಾಗ್ಲಿಲ್ಲ. ಅಕ್ಷಯ್ ಸಿಂಗಲ್ ಆಗಿ ಥಿಯೇಟರ್ಗೆ ಹೋಗಿ ಜನರ ನಡುವೆ ಕುತ್ಕೊಂಡ್ರು ಜನ ಗುರ್ತಿಸೋದಿಲ್ಲ. ಆದ್ರೆ ನಿಧಾನವಾಗಿ ಅಕ್ಷಯ್ ಪವರ್ ಗೊತ್ತಾಗ್ತಾ ಹೋಯ್ತು. ಅಕ್ಷಯ್ ಕುಮಾರ್ ಅವರನ್ನ ಜನ ರೆಕಗ್ನೈಸ್ ಮಾಡಿದ್ರು. ಚಿತ್ರದಿಂದ ಚಿತ್ರಕ್ಕೆ ಅಕ್ಷಯ್ ನಟನೆ ಇಂಪ್ರೂವೈಸ್ ಆಗ್ತಾ ಹೋಯ್ತು. ಹಾಗಂತ ಅಕ್ಷಯ್ ಕುಮಾರ್ ಯಾಮಾರ್ಲಿಲ್ಲ. ಆಗ್ಲೇ ನೋಡಿ ಅಬ್ಬಾಸ್ ಮಸ್ತಾನ್ ನಿರ್ದೇಶನದ khiladi ಚಿತ್ರ ತೆರೆಗೆ ಅಪ್ಪಳಿಸಿದ್ದು.
इसका मतलब ये है तेरी लाइन क्लियर है। हाँ।
हे, क्या लाइन क्लियर है? तू उसे अकेला समझकर उससे बात करने की कोशिश मत करना।
ಅಕ್ಷಯ್ ಕುಮಾರ್ ಜೀವನದ ಅತ್ಯಂತ ಮಹತ್ವದ ಚಿತ್ರ khiladi. ಅಕ್ಷಯ್ಗೆ khiladi ಅನ್ನೋ ಹೆಸರು ಕೊಟ್ಟಿದ್ದೇ ಈ ಚಿತ್ರ. ಅಲ್ಲಿಂದ ಅಕ್ಷಯ್ ಕುಮಾರ್ ಮೇನ್ khiladi ತು ಅನ್ಸಾರಿ, ಸಬ್ಸೆ ಬಡಾ khiladi, ಕಿಲಾಡಿಯೋನ್ ಕಾ khiladi, Missus and Mister khiladi ಇನ್ನು ಏಳೆಂಟು ಚಿತ್ರಗಳಲ್ಲಿ ಕಾಣಿಸ್ಕೊಂಡ್ರು. ಅಕ್ಷಯ್ ಗೆಲುವಿನ ಸರಮಾಲೆಯನ್ನ ಕಂಡಿದ್ದೆ ಆಗ. ಕೆಲವೇ ವರ್ಷಗಳಲ್ಲಿ khiladi ಆಕ್ಷನ್ ಹೀರೋ ಆಗಿ ಹೋದ್ರು Akshay. Basically Akshay Kumar martial arts master ಆಗಿದ್ರಿಂದ ಸ್ಟೆಂಟ್ಗಳನ್ನ ಆದಷ್ಟು ನೈಜವಾಗಿ ತೋರಿಸುವಂತಹ ಪ್ರಯತ್ನ ಮಾಡಿದ್ರು. ಒಮ್ಮೆ ಕಿಲಾಡಿಯೋಂಕ khiladi ಸಿನಿಮಾ ಮಾಡುವಾಗ ಅಂಡರ್ಟೇಕರ್ ಜೊತೆಗಿನ ಗುದ್ದಾಟದಲ್ಲಿ ಬೆನ್ನು ಮೂಳೆ ಮುರಿದ್ಕೊಳ್ತಾರೆ. ಅಮೇರಿಕಾಗೆ ಹೋಗಿ ಟ್ರೀಟ್ಮೆಂಟ್ ತೆಗೆದುಕೊಳ್ತಾರೆ. ನಾಲ್ಕೈದು ತಿಂಗಳು ರೆಸ್ಟ್ ತೆಗೆದುಕೊಳ್ಬೇಕಾಗತ್ತೆ. ಆದರೂ ಆಕ್ಷನ್ ಮೇಲಿನ ಹುಚ್ಚು ಹೋಗೋದಿಲ್ಲ. ಅವರ ಕೆಪಾಸಿಟಿ ನೋಡಿ ಇಡೀ ಬಾಲಿವುಡ್ಡೇ ದಂಗಾಗತ್ತೆ. ಆ ಸಮಯಕ್ಕೆ ಅಕ್ಷಯ್ಗೂ ಒಂದು ಸಪ್ರೇಟ್ ಇಮೇಜ್ ಬೇಕು ಅನ್ಸೋಕೆ ಶುರು ಆಗುತ್ತೆ. ಆಗ್ಲೇ ನೋಡಿ ಯಶ್ ಚೋಪ್ರಾ ಅವರ ಹೇ ದಿಲ್ಲಗಿ ಹಾಗೂ ಧಡ್ಕನ್ ತೆರೆ ಕಂಡಿದ್ದು.
दिल ने ये कहा है दिल से।
ಒಂದೇ ರೀತಿಯ ಚಿತ್ರಗಳಿಂದಾಗಿ ಅಕ್ಷಯ್ ಅವರ ಇಮೇಜ್ ಉಳ್ದಲ್ಲೇ ಉಳಿದ್ಬಿಟ್ಟಿತ್ತು. ಆಗ್ಲೇ ನೋಡಿ ಅಕ್ಷಯ್ ಕುಮಾರ್ ಅವರು ಪ್ರಯೋಗಕ್ಕೆ ಕೈ ಹಾಕಿದ್ದು. ಬಾಲಿವುಡ್ನಲ್ಲಿ ಯಾರು ಕೈ ಹಾಕದ ರಿಯಲ್ ಸ್ಟೋರಿಗಳನ್ನ ಅಕ್ಷಯ್ ಕುಮಾರ್ ಅವರು ಒಪ್ಕೊಳ್ತಾರೆ. ಆಗ್ಲೇ ಅಕ್ಷಯ್ ಅವರ ರಿಯಲ್ ಕ್ಯಾರೆಕ್ಟರ್ ಬಗ್ಗೆ ಜನ ಮಾತಾಡ್ಕೊಳ್ಳೋಕೆ ಶುರು ಮಾಡಿದ್ದು. ಅಕ್ಷಯ್ ಇಂಡಸ್ಟ್ರಿಯಲ್ಲಿ ಎಷ್ಟು ಯಶಸ್ಸನ್ನ ಕಂಡಿದ್ರೋ ಅಷ್ಟೇ ಸೋಲುಗಳನ್ನ ಕೂಡ ಕಂಡವರು. ಅಷ್ಟೇ ಬೇಗ ಸೋಲಿನಿಂದ ಎದ್ದು ಬಂದವರು. ಯಾವ ಇಂಡಸ್ಟ್ರಿ ಅಕ್ಷಯ್ಗೆ ಅವಕಾಶ ನೀಡಿರ್ಲಿಲ್ವೋ ಅದೇ ಇಂಡಸ್ಟ್ರಿಯಲ್ಲಿ ಅಕ್ಷಯ್ ನಿರ್ಮಾಪಕರಾದ್ರು. ಹರಿ ಓಂ ಎಂಟರ್ಟೈನ್ಮೆಂಟ್ ಬ್ಯಾನರ್ ಆರಂಭಿಸಿ the best ಸಿನಿಮಾಗಳನ್ನ ಕೊಟ್ರು. ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿದ್ರು. ಸಕ್ಸಸ್ನ ಪೀಕ್ಗೆ ಹೊರಟು ಹೋದ್ರು.
ಸಾಕಷ್ಟು ಸಾಮಾಜಿಕ ಚಿತ್ರಗಳನ್ನ ಅಕ್ಷಯ್ ಕಮರ್ಷಿಯಲ್ ಆಗಿ ತೋರಿಸಿದ್ದಾರೆ, ಯಶಸ್ಸನ್ನ ಕಂಡಿದ್ದಾರೆ. ದೇಶಭಕ್ತಿಯನ್ನ ಸಾರುವ ಸಾಕಷ್ಟು ಚಿತ್ರಗಳನ್ನ ಮಾಡಿದ್ದಾರೆ. ಜೊತೆಗೆ ತಮ್ಮೊಳಗೆ ಇದ್ದಂತಹ ಯೋಚನೆಗಳನ್ನ ಹೊರಹಾಕುತ್ತಾ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದಾರೆ. ಅಶಕ್ತರ ಬದುಕಿಗೆ ಆಶಾಕಿರಣವಾಗಿದ್ದಾರೆ. ಅದರಲ್ಲೂ ದೇಶ ಕಾಯುವ ಸೈನಿಕರು ಅಂದ್ರೆ ಅಕ್ಷಯ್ಗೆ ವಿಶೇಷ ಪ್ರೀತಿ. ತಮ್ಮ ಯಶಸ್ವಿ ಬೇಬಿ ಚಿತ್ರದಿಂದ ಬಂದಂತಹ ಶೇಕಡ ಐವತ್ತರಷ್ಟು ಹಣವನ್ನ ಯೋಧರಿಗಾಗಿಯೇ ಮೀಸಲಿಟ್ಟ ನಟ ಅಕ್ಷಯ್. ಸೈನಿಕರಿಗೆಂದೇ ಸರ್ಕಾರದ ಹತ್ತಿರ ಮನವಿ ಮಾಡಿಕೊಂಡು ಭಾರತ್ ಕಿ ವೀರ್ ವೆಬ್ಸೈಟ್ ತೆರೆದಿದ್ದಾರೆ ಅಕ್ಷಯ್. ಇದು ಹೋರಾಟದಲ್ಲಿ ಮಡಿದ ಸೈನಿಕರ ಕುಟುಂಬಕ್ಕೆ ಆರ್ಥಿಕ ಹಾಗೂ ನೈತಿಕ ಸಹಾಯ ಮಾಡೋಕೆ ಅಂತಾನೆ ಅಕ್ಷಯ್ ಆರಂಭಿಸಿದ ಯೋಜನೆ. ಒಂದು ಕಾಲಕ್ಕೆ ಒಂದೇ ಒಂದು ಅವಕಾಶಕ್ಕಾಗಿ ಕೈಯಲ್ಲಿ ಫೋಟೋ ಹಿಡಿದು ಸುತ್ತಾಡ್ತಿದ್ದ ಹುಡುಗ ಇವತ್ತು ಭಾರತದ ಸೂಪರ್ ಸ್ಟಾರ್. ಇಂದು ಅಕ್ಷಯ್ ಕುಮಾರ್ ಅವರ ಮನೆಯನ್ನ ದೇಶದ ದೊಡ್ಡ ದೊಡ್ಡ ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಗಳು ಅಳಿತಿದ್ದಾರೆ. ಇದಲ್ವಾ ಸಾಧನೆ ಅಂದ್ರೆ, ಇದಲ್ವಾ ಸಕ್ಸಸ್ ಅಂದ್ರೆ? ಅಕ್ಷಯ್ ಸೋಲು ಅಂದ್ರೆ ಏನು ಅನ್ನೋದನ್ನ ನೋಡಿದ್ದಾರೆ, ಗೆಲುವು ಅಂದ್ರೆ ಏನು ಅನ್ನೋದನ್ನ ಕಂಡಿದ್ದಾರೆ. ಇದೆಲ್ಲದಕ್ಕೂ ಮಿಗಿಲಾಗಿ ಬದುಕು ಅಂದ್ರೆ ಏನು, ಕಷ್ಟಗಳು ಹೇಗಿರುತ್ತೆ, ಆ ಕಷ್ಟಗಳನ್ನ ಎದುರಿಸಿ ಜೀವನದಲ್ಲಿ ಗೆಲ್ಲೋದು ಹೇಗೆ ಅನ್ನೋದನ್ನ ಕಂಡಿದ್ದಾರೆ. ಸಾಮಾನ್ಯ ಮನುಷ್ಯನು ಕೂಡ ಅಸಾಮಾನ್ಯ ಸಾಧನೆ ಮಾಡಬಹುದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಛಲ ಅನ್ನೋದು ಒಂದಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು ಅನ್ನೋದನ್ನ ತಮ್ಮ ಜೀವನದ ಮೂಲಕವೇ ಜಗತ್ತಿಗೆ ಸಾರಿದ್ದಾರೆ ಅಕ್ಷಯ್ ಕುಮಾರ್.